ಓಕೆ, ಇನ್ನು ಟ್ರೀಟ್ಮೆಂಟ್ ಬಗ್ಗೆ ಹೇಳೋದಾದರೆ ಡಾಕ್ಟರ್, ಈಗ ಕರೆಗಳೆಲ್ಲ ಕಂಪ್ಲೀಟ್ ಆಗಿ ಅದು ಗುಣಮುಖ ಆಗಲಿಕ್ಕೆ ಎಷ್ಟು ದಿನಗಳು ತಗೊಳುತ್ತೆ? ಮಕ್ಕಳಿಗೆ ಎಷ್ಟು ದಿನ ಆಗ್ಬೋದು ಅಥವಾ ದೊಡ್ಡವ್ರಿಗೆ ಎಷ್ಟು ದಿನ ಆಗುತ್ತೆ?
ಓಕೆ, ಇದು ಸುಮಾರು ಸಮಯ ಹಿಡಿಯತ್ತೆ. ಇದು ಅಕ್ಯೂಟ್ ಫೇಸಲ್ಲಿ ಒಂದೆರಡು ವಾರದಲ್ಲೇ ಗುಣ ಆಗೋಗುತ್ತೆ.
ಹಾಂ,
ಇದೇನೆಂದರೆ ಇದು ಲೈಕ್ ಹೈಪರ್ ಸೆನ್ಸಿಟಿವ್ ರಿಯಾಕ್ಷನ್ ಇದ್ದಾಗ ಆ ದೇಹದಲ್ಲಿ ಏನಂದರೆ ಮತ್ತೆ ಮತ್ತೆ ಮರುಕಳಿಸ್ತಾ ಇರುತ್ತೆ. It's not an ತುಂಬ ಅಕ್ಯೂಟ್ ಫೇಸ್ ಇದ್ದಾಗ ಒಂದೆರಡು ವಾರದಲ್ಲೇ ಮೆಡಿಸಿನ್ಸ್ ಮಾಡಿದ್ರೆ ಕಂಪ್ಲೀಟಾಗಿ ಗುಣ ಆಗುತ್ತೆ. ಬಟ್ ಅವ್ರದ್ದು ಹೈಪರ್ ಸೆನ್ಸಿಟಿವ್ ರಿಯಾಕ್ಷನ್ ಇರುತ್ತೆ, ಆಮೇಲೆ ದೇಹ ಹೈಪರ್ ರಿಯಾಕ್ಟ್ ಆಗೋದ್ರಿಂದ ಯಾವುದೇ ರೀತಿಯಾದ ಅಲರ್ಜನ್ಸ್ ಆದಾಗ ಮತ್ತೆ ಮತ್ತೆ ಮರುಕಳಿಸ್ತಾ ಇರುತ್ತೆ. ತಿಂಗಳಿಗೊಮ್ಮೆ ಆಗಿರ್ಬೋದು, ಇಲ್ಲ ತಿಂಗಳಿಗೆ 2-3 ಬಾರಿ ಆಗಿಂಥದ್ದಾಗಿರ್ಬೋದು, ಅದಾಗ ಮರುಕಳಿಸ್ತಾ ಇರುತ್ತೆ. ಇನ್ನು ವಾತಾವರಣ ಚೇಂಜ್ ಆದಾಗ ಸೊ ಬೇಸಿಕ್ಲಿ ಏನಂದರೆ ನಮ್ಮ ಸ್ಕಿನ್ ಇದು ಬ್ಯಾರಿಯರ್, ಇದು ಯಾವುದೇ ರೀತಿಯಾದ ಇನ್ಫೆಕ್ಷನ್ ಆಗದೆ ಅಂಥ ರೀತಿಯಲ್ಲಿ ತಡೆಗಟ್ತಾ ಇರುತ್ತೆ. ಅದು ಅದರದ್ದೇ ಆಯಿಲಿನೆಸ್ ಇರುತ್ತೆ. ನಾವೇನು ಮಾಡ್ತೀವಿ, ಪದೇ ಪದೇ ಸ್ನಾನ ಮಾಡೋಂಥದ್ದು, ತುಂಬ ಬಿಸಿನೀರಲ್ಲಿ ಸ್ನಾನ ಮಾಡೋಂಥದ್ದು, ಇಲ್ಲ ಡ್ರೈಯಿಂಗ್ ಏಜೆನ್ಸಿ, ರೆಗ್ಯುಲರ್ ಸೋಪ್ಸ್ ಇದನ್ನು ಸಾಕಷ್ಟು ತುಂಬ ಜಾಸ್ತಿ ಪ್ರಮಾಣದಲ್ಲಿ ಬಳಸೋಂಥದ್ದಾಗಿರ್ಬೋದು. ಈ ರೀತಿ ಆದಾಗ ಸ್ಕಿನ್ ಡ್ರೈನೆಸ್ ಆಗೋಕ್ಕೆ ಶುರುವಾಗ್ತದೆ. ಇಲ್ಲ ಸಾಕಷ್ಟು ಹೈಡ್ರೇಷನ್. ಆಮೇಲೆ ಈ skin actually it's made up of fat cells also. Sebum ಅಷ್ಟೇ, ಆಯಿಲ್ ಕಂಡೀಷನ್ ಅಷ್ಟೇ, it's a fat related, lipids related. ಇದು ನಾವು ಸಾಕಷ್ಟು ಪ್ರಮಾಣದಲ್ಲಿ ನಮ್ಮ ಆಹಾರದಲ್ಲಿ ಒಮೆಗಾ 3 ಒಮೆಗಾ 6 ಇಲ್ಲದೆ ಅಂತ ತಗೊಳ್ಳೋಂಥದ್ದು ಆಗಿರ್ಬೋದು. ಆಮೇಲೆ ಸಾಕಷ್ಟು ಹೈಡ್ರೇಷನ್ ಕಮ್ಮಿ ಮಾಡ್ಕೊಳ್ಳೋಂಥದ್ದಾಗಿರ್ಬೋದು. ಈ ರೀತಿ ಆದಾಗ ಸ್ಕಿನ್ ಡ್ರೈನೆಸ್ ಆಗ್ತದೆ. ಆ ಡ್ರೈನೆಸ್ ಆದಾಗ ಇವನ್ ಆ ನಾರ್ಮಲ್ ಬ್ಯಾಕ್ಟೀರಿಯಾ, ನಮ್ಮ ಚರ್ಮದಲ್ಲಿ ನಾರ್ಮಲ್ ಬ್ಯಾಕ್ಟೀರಿಯಾ ಇರುತ್ತೆ, ನಾರ್ಮಲ್ ಬ್ಯಾಕ್ಟೀರಿಯಾಸ್ ಇದೆ ಕೆಲವು, ಆ್ಯಂಡ್ ಕೆಲವು ಫಂಗಸ್ ಇರುತ್ತೆ. ಇದೇನಂದರೆ ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ ಬೇರೆ ಯಾವುದೇ, ಆ್ಯಂಡ್ ಯಾವಾಗಲೂ ಒಂದು ಸಮತೋಲನ ಮೇಂಟೈನ್ ಮಾಡಿರುತ್ತೆ. ಯಾವುದೇ ಒಂದು ಬ್ಯಾಕ್ಟೀರಿಯಾ ಜಾಸ್ತಿ ಆಗದೆ ಇರೋಂಥ ಥರ, ಆ್ಯಂಡ್ ಫಂಗಸ್ ಆಗಿರ್ಬೋದು, ಈಸ್ಟ್ ಆಗಿರ್ಬೋದು, ಇದು ಯಾವುದು ಜಾಸ್ತಿ ಆಗದೆ ಇರೋಂಥ ನಿಟ್ಟಿನಲ್ಲಿ ಅದೊಂದು ಮತ್ತೊಂದು ಬ್ಯಾಕ್ಟೀರಿಯಾಗಳೆಲ್ಲ ತಡೆಗಟ್ಕೊಂಡು ಇರುತ್ತೆ.
ಓಕೆ
ಯಾವಾಗ ಈಗ ನಮ್ಮ ಡ್ರೈನೆಸ್ ಶುರುವಾಗ್ತದೋ ಆಗ ಒಂದಲ್ಲ ಒಂದು ಬ್ಯಾಕ್ಟೀರಿಯಾ ಆಗಿರ್ಬೋದು, ಇಲ್ಲ ಒಂದು ಥರದ ಈಸ್ಟ್ ಆಗಿರ್ಬೋದು, ಇದು ಜಾಸ್ತಿ ಆದಾಗ ಆ ಸ್ಕಿನ್ ಪೆನೆಟ್ರೇಟ್ ಆಗಿ ಅಲ್ಲಿ ರ್ಯಾಷಸ್ ಆಗಕ್ಕೆ ಶುರುವಾಗ್ತದೆ.
ಓಕೆ
ಸೊ ಆದ್ದರಿಂದ ನಾವು ಸ್ಕಿನ್ ಡ್ರೈನೆಸ್ ಆಗದೆ ಇರೋಂಥ ನಿಟ್ಟಿನಲ್ಲಿ ನಮ್ಮ ಆಹಾರ ಪದ್ಧತಿಯಲ್ಲಿ ಅಳವಡಿಸ್ಕೊಬೇಕು.
ಓಕೆ
ಹೈಡ್ರೇಷನ್ ಆಗಿರ್ಬೋದು, ಆಮೇಲೆ ತುಂಬ ಬಿಸಿನೀರಲ್ಲಿ ಸ್ನಾನ ಮಾಡೋದನ್ನ ಅವಾಯ್ಡ್ ಮಾಡಬೇಕು. ಆ್ಯಂಡ್ ಡ್ರೈಯಿಂಗ್ ಏಜೆನ್ಸಿ, ಈಗ ರೆಗ್ಯುಲರ್ ಸೋಪ್ಸ್ ಎಲ್ಲ ಏನು ಡ್ರೈ ಮಾಡುತ್ತೋ ಆ ಥರದ ಸೋಪ್ಗಳನ್ನ ಅವಾಯ್ಡ್ ಮಾಡಬೇಕು.
ಹ್ಞೂ ಹ್ಞೂ ಓಕೆ
ಸಾಕಷ್ಟು ಸ್ನಾನ ಆದ ನಂತರ ಮೈಗೆ ಮಾಯ್ಶ್ಚರೈಸರ್ ಹಚ್ಕೊಳ್ಳೋಂಥದ್ದಾಗಿರ್ಬೋದು.
ಓಕೆ
ಇಲ್ಲ ಯಾಕಂದರೆ ಕೆಲವ್ರಿಗೆ ಊಟದ ಆರೋಗ್ಯ, ಆಮೇಲೆ ಅವ್ರ ಸ್ಕಿನ್ ನೇಚರೇ ಡ್ರೈನೆಸ್ ಇರುತ್ತೆ.
ಓಕೆ
ಸೊ ಅಂಥವರು ಆದಷ್ಟು ಮಾಯ್ಶ್ಚರೈಸರ್ ಹಚ್ಕೊಳ್ಳೋಂಥದ್ದಾಗಿರ್ಬೋದು, ಇಲ್ಲ ಈ ಕೊಬ್ಬರಿ ಎಣ್ಣೆ ಹಚ್ಕೊಳ್ಳೋಂಥದ್ದಾಗಿರ್ಬೋದು. ಈ ರೀತಿ ಮಾಡ್ತಾ ಬರ್ತಿದ್ರೆ ಆ ಡ್ರೈನೆಸ್ ಆಗೋದನ್ನ ತಡೆಗಟ್ಬೋದು. ಸಾಕಷ್ಟು ಪ್ರಮಾಣದಲ್ಲಿ ಈ ಥರ ಅಲರ್ಜಿ ರಿಯಾಕ್ಷನ್ ಆಗೋದನ್ನ ತಡೆಗಟ್ಬೋದು.
ಓಕೆ, ಈಗ ಅಲರ್ಜಿ ಅಂದರೆ ಈಗ ಆಗ್ತಾನೆ ಇರುತ್ತೆ ಡಾಕ್ಟ್ರೆ, ಈಗ ವೀಸಿಂಗ್ ಪ್ರಾಬ್ಲಮ್ ಈ ರೀತಿಯಾಗಿ ಇದ್ದೇ ಇರುತ್ತೆ. ಹಾಗಾದರೆ ಪರ್ಮನೆಂಟ್ ಸೊಲ್ಯೂಷನ್ನೇ ಸಿಕ್ಕದಂಗೆ ಆಗಲಿಲ್ವಲ್ಲ ಡಾಕ್ಟ್ರೆ, ಹಾಗಾದರೆ ಹೆಂಗೆ ತಗೊಳ್ಳೋದಾಗತ್ತೆ?
ಎಸ್, ಇದು ಪರ್ಮನೆಂಟ್ ಸೊಲ್ಯೂಷನ್ ಅದಕ್ಕಿಂತ the environmental factors, ಈಗ ನಾವು ಎಕ್ಸ್ಪೋಸ್ ಆಗೋಂಥದ್ದು ಇದಾಗಿರ್ಬೋದು, ಈಗ ಧೂಳಿನ ವಾತಾವರಣಗಳಾಗಿರ್ಬೋದು, ಸ್ಮೋಕ್ ಆಗಿರ್ಬೋದು, ಪೊಲ್ಯೂಟೆಂಟ್ಸ್ ಆಗಿರ್ಬೋದು, ಇದನ್ನು ಸಹಜವಾಗಿ that's a body defence mechanism.
ಹಾಂ, ಎಸ್,
ನಾವು ಯಾವುದೇ ರೀತಿಯಾದ ಅಲರ್ಜನ್ಸಿ, ಧೂಳು, ಹೊಗೆ ಆಗಿರ್ಬೋದು, ಇಲ್ಲ Another allergic like cosmetic products ಸಹ ಕೆಲವು ಟೈಮ್ ಸ್ಕಿನ್ ಡ್ರೈನೆಸ್ ಇದ್ದರೆ ಅದು ಸಹ it need not be ಈಗ ಒಬ್ಬರಿಗೆ ಸಲ್ಲ ಅಂಥದ್ದು, ಒಬ್ಬರ ಬಾಡಿಗೆ ಆಗಂಥದ್ದು ಇನ್ನೊಬ್ರಿಗೆ ಆಗಬೇಕು ಅಂತ ಇಲ್ಲ.
ಹ್ಞೂ
It could be an ವ್ಯಕ್ತಿಗತವಾಗಿ ಒಬ್ಬೊಬ್ರಿಗೆ ಚರ್ಮದ್ದು ಬೇರೆ ಬೇರೆ ರೀತಿ ಇರ್ತದೆ, ಅದಾಗದೇ ಇರ್ಬೋದು. ಈ ರೀತಿ ಆದಾಗ ಅಲರ್ಜಿಕ್ ರಿಯಾಕ್ಷನ್ಸ್ ಜಾಸ್ತಿ ಆಗ್ತದೆ, because that's a defence mechanism where it's been hyper, ಅಂದರೆ ಓವರ್ ರಿಯಾಕ್ಟ್ ಆಗ್ತದೆ. ಇದಕ್ಕೋಸ್ಕರ ಮದ್ದು ಮಾಡಬೇಕಾಗತ್ತೆ, ಮೆಡಿಸಿನ್ಸ್ ತೊಗೊಬೇಕಾಗತ್ತೆ, ಅದು ಕಡಿಮೆ ಆಗ್ತದೆ. ಇನ್ನು ಪರ್ಮನೆಂಟ್ ಅಂದಾಗ ಈ ಥರ ವಾತಾವರಣಗಳಲ್ಲಿ ಆದಷ್ಟು ಕಡಿಮೆ ಮಾಡ್ಕೊಬೇಕು.
ಹ್ಮ್ ಹ್ಮ್
ಇವತ್ತಿನ ಲೈಫ್ ಸ್ಟೈಲ್ ಆಗಿರ್ಬೋದು, ಇಲ್ಲ ನಾವು ಮಾಡ್ಕೊಂಡಿರೋ ಎಷ್ಟೊಂದು ಚೇಂಜಸ್ಗಳನ್ನ ಆದಷ್ಟು ಕಡಿಮೆ ಮಾಡ್ಕೋಬೇಕು.
ಹೌದು.
ಕೆಲವುದು ಅನಿವಾರ್ಯತೆಗಳಾಗ್ತದೆ.
ಎಸ್.
ಈಗ ನಾನು ದಿನ ಬೆಳಗ್ಗೆ ಹೋಗಿ ಕೆಲಸ ಮಾಡೋರಿಗೆ ಕೆಲಸ ಮಾಡಬೇಡಿ ಅಂತ ಹೇಳೋಕ್ಕಾಗಲ್ಲ.
ಹಾಂ.
ಇಲ್ಲ ಕೆಲವು ಪೇಂಟ್ ಇಂಡಸ್ಟ್ರೀಸಲ್ಲಿ ಆಗಿರ್ಬೋದು, ಇಲ್ಲ ಆರ್ಟಿಸ್ಟ್ ಆಗಿರ್ಬೋದು, ಇಲ್ಲ ಎನಿಬಡಿ.
ಹ್ಮ್ ಹ್ಮ್
ಇವಾಗ ನಾವು ಈಗ ಮೀಡಿಯಾದಲ್ಲಿ ಇರೋರಿಗೆಲ್ಲ ಕಾಸ್ಮೆಟಿಕ್ಸ್ ಯೂಸ್ ಮಾಡೇ ಮಾಡ್ತಾರೆ, ಬೇಕಾಗ್ತದೆ.
ಫ್ಯಾಕ್ಟ್ರಿಗಳಲ್ಲಿ ವರ್ಕ್ ಮಾಡ್ತಿರ್ತಾರೆ. ಎಸ್, ಮಾಡ್ತೇವೆ ಖಂಡಿತ. ಹಾಂ,
ಅವ್ರನ್ನ ನಾವು ಯೂಸ್ ಮಾಡಬೇಡಿ ಅಂದರೆ ಅವರು ದುಡ್ತಾ ಕಡಿಮೆ ಆಗೋಗುತ್ತೆ, ಹಂಗೆ ಮಾಡೋದಕ್ಕಾಗೋದಿಲ್ಲ ಅಲ್ಲ.
ಹೌದು.
ಸೊ ಅದು ಎಷ್ಟು ಕಡಿಮೆ ಮಾಡೋಕ್ಕಾಗತ್ತೆ.
ಹ್ಮ್ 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 ಹ್ಮ್
ಆ್ಯಂಡ್ ಡರ್ಮೆಟಾಲಜಿಕಲಿ ಟೆಸ್ಟೆಡ್ ಪ್ರಾಡಕ್ಟ್ಸ್ ನಾವು ಯೂಸ್ ಮಾಡಬೇಕಾಗತ್ತೆ. ಆದಷ್ಟು ಲೈಕ್ ಯಾವುದೇ ಕಾಸ್ಮೆಟಿಕ್ಸ್ ಯೂಸ್ ಮಾಡೋಕ್ಕಿಂತ ಮುಂಚೆ ಬೇಸಲ್ಲಿ at least some kind of a moisturiser ಹಚ್ಚಿ ನಂತರ ಇದು ಮಾಡಬೇಕಾಗ್ತದೆ. ಸೇಮ್ ವೇ ಇವಾಗ ಇಂಡಸ್ಟ್ರಿಯಲ್ಲೂ ಅಷ್ಟೇ ಗ್ಲೌಸ್ ಉಪಯೋಗಿಸ್ಬೇಕಂಥದ್ದಾಗಿರ್ಬೋದು, ಇಲ್ಲ ಮನೆಯಲ್ಲಿರೋಂಥ ಹೆಂಗಸರಾದರೂ ಸರಿ, ಈಗ ಪಾತ್ರೆ ತೊಳೆಯೋಂಥ ಟೈಮಲ್ಲಿ ಉಪಯೋಗಿಸೋಂಥ ಡಿಟರ್ಜೆಂಟ್ಸ್, ಇಲ್ಲ ಬಟ್ಟೆ ಒಗೆಯೋ ಟೈಮಲ್ಲಿ ಉಪಯೋಗಿಸೋಂಥ ಡಿಟರ್ಜೆಂಟ್ಸ್ ಎಲ್ಲ ಮಾಡಲೇಬೇಕಂತ ಪರಿಸ್ಥಿತಿ ಇದೆ ಇರುತ್ತೆ.
ಹ್ಮ್.
ಅಂಥ ಟೈಮಲ್ಲಿ ಗ್ಲೌಸ್ ಹಾಕೊಬೇಕು. If someone is sensitive ಅಂತ ಅಂದಾಗ ಗ್ಲೌಸ್ ಹಾಕ್ಕೊಂಡು ಅದನ್ನು ಉಪಯೋಗಿಸ್ಕೋಬೇಕಾಗ್ತದೆ.
ಎಸ್.